ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನವಣೆ ದೋಸೆ ಮಾಡ್ತಾಯಿದ್ದೇನೆ. ಇದು ಇದಕ್ಕೆ ಇಂಗ್ಲೀಷಲ್ಲಿ ಫಾಕ್ಸ್ಟೇಲ್ ಮಿಲ್ಲೆಟ್ ಅಂತ ಹೇಳ್ತಾರೆ. ಇದು ನೋಡಿ ನವಣೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು, ಶುಗರ್ ಪೇಷಂಟ್ಗಳಿಗೆಲ್ಲ ತುಂಬ ಒಳ್ಳೆಯದು. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ನವಣೆ ತಗೊಂಡಿದ್ದೇನೆ. ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ತಾ ಇದ್ದೇನೆ ಪಾತ್ರೆಗೆ. ಇಲ್ಲಿ ನಾನು ಅರ್ಧ ಕಪ್ಪು ಇಡ್ಲಿ ರೈಸ್ ತಗೊಂಡಿದ್ದೇನೆ, ಇದನ್ನು ಸಹ ಪಾತ್ರೆಗೆ ಹಾಕ್ತೇನೆ. ಒಂದು ಕಾಲು ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಅದನ್ನು ಸಹ ಹಾಕ್ತಾ ಇದ್ದೇನೆ. ಮತ್ತು ಒಂದು ಟೀ ಸ್ಪೂನು ಮೆಂತೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ಒಂದು ಎರಡು ಮೂರು ಮೂರು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಬೇಕು. ಚೆನ್ನಾಗಿ ವಾಶ್ ಮಾಡಿ ಮೂರು ನಾಲ್ಕು ಸಲ ವಾಶ್ ಮಾಡಿ ಈಗ ಒಳ್ಳೆ ನೀರಲ್ಲಿ ಈಗ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕಬೇಕು. ಇಲ್ಲಿ ನಾನು ಒಂದು ಗ್ಲಾಸ್ ತೆಳು ಅವಲಕ್ಕಿ ತಗೊಂಡಿದ್ದೇನೆ. ದಪ್ಪ ಅಕ್ಕಿ ದಪ್ಪ ಅವಲಕ್ಕಿ ಸಹ ತಗೊಳ್ಬೋದು. ದಪ್ಪ ಅವಲಕ್ಕಿ ತಗೊಂಡ್ರೆ ಅದನ್ನು ಎರಡು ಮೂರು ಸಲ ವಾಶ್ ಮಾಡಿ ಸ್ವಲ್ಪ ನೀರಲ್ಲಿ ನೆನೆ ಇಡಬೇಕಾಗ್ತದೆ. ಇದನ್ನು ವಾಶ್ ಮಾಡಿ ಎರಡು ಸಲ ಡೈರೆಕ್ಟ್ ಮಿಕ್ಸಿ ಜಾರಿಗೆ ಹಾಕ್ಬೋದು. ಈಗ ನಾನು ಮಿಕ್ಸಿ ಜಾರಿಗೆ ಅಕ್ಕಿ, ನವಣೆ, ಉದ್ದಿನಬೇಳೆ ಎಲ್ಲ ಹಾಕ್ತಾ ಇದ್ದೇನೆ. ಮತ್ತು ಇಲ್ಲಿ ನಾನು ತೊಳೆದಿಟ್ಟ ಅವಲಕ್ಕಿ ಕೂಡ ಹಾಕ್ತೇನೆ ಇದಕ್ಕೆ. ಈಗ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಇದು ಗ್ರೈಂಡ್ ಆಯಿತು. ಈಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಉಳಿದ ನವಣೆ ಅಕ್ಕಿಯನ್ನು ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸಲ ಗ್ರೈಂಡ್ ಮಾಡ್ತೇನೆ.
ಎರಡನೇ ಸಲ ಗ್ರೈಂಡ್ ಮಾಡಿ ಆಯಿತು. ಈಗ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ರಾತ್ರಿ ನಾನು ಈಗ ಗ್ರೈಂಡ್ ಮಾಡಿ ಇಡ್ತಾ ಇದ್ದೇನೆ. ಇದು ಓವರ್ ನೈಟ್ ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡುವ. ಈಗ ನಾನು ಉಪ್ಪು ಹಾಕ್ತಾ ಇಲ್ಲ, ಉಪ್ಪು ನಾಳೆ ಬೆಳಿಗ್ಗೆ ಹಾಕ್ತೇನೆ ನಾನು. ಈಗ ಇದನ್ನು ಮುಚ್ಚಿಟ್ಟು ಮುಚ್ಚಿಟ್ಟು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡುವ. ನೋಡಿ, ಈಗ ಇದು ಬೆಳಿಗ್ಗೆ ಆಗಿದೆ, ಒಳ್ಳೆ ಫರ್ಮೆಂಟೇಷನ್ ಆಗಿದೆ. ನೋಡಿ, ಒಳ್ಳೆ ಫರ್ಮೆಂಟೇಷನ್ ಆಗಿದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈಗ ಇದನ್ನು ಸೈಡಲ್ಲಿ ಇಡುವ. ಈಗ ಇದಕ್ಕೆ ಒಂದು ಚಟ್ನಿ ಮಾಡುವ. ಇದು ನಾನು ಕರಿಬೇವಿನ ಚಟ್ನಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನೊಂದು ಪಾ ಪ್ಯಾನಲ್ಲಿ ಮೂರು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಖಾರ ಜಾಸ್ತಿ ಬೇಕಿದ್ದರೆ ಕಾ ಜಾಸ್ತಿ ಕೂಡ ಹಾಕ್ಬೋದು. ಇದು ಮೆಣಸು ರೋಸ್ಟ್ ಆಯಿತು. ಈಗ ಕರಿಬೇವು ರೋಸ್ಟ್ ಮಾಡಿ ಮಾಡುವ. ಈಗ ಕರಿಬೇವು ರೋಸ್ಟ್ ಆದದ್ದು ಸಾಕು. ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಸಣ್ಣ ತುಂಡು ಶುಂಠಿ ಮತ್ತು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಳಿ, ಸ್ವಲ್ಪ ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಾಲು ಕಪ್ಪು ತೆಂಗಿನಕಾಯಿ ತುರಿ ಹಾಕಿ ನೀರಾಕಿ ಗ್ರೈಂಡ್ ಮಾಡುವ. ನೋಡಿ, ಕರಿಬೇವಿನ ಚಟ್ನಿ ರೆಡಿ ಆಯಿತು. ಈಗ ಗ್ಯಾಸ್ ಮೇಲೆ ಕಾವಲಿ ಇಟ್ಟಿದ್ದೇನೆ, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಎಷ್ಟು ತೆಳು ಬೇಕಿದ್ದರೂ ಮಾಡ್ಬೋದು ಇದನ್ನು. ಇದನ್ನು ಸ್ವಲ್ಪ ಕ್ರಿಸ್ಪಿ ಆಗುವ ತನಕ ಸ್ವಲ್ಪ ಫ್ರೈ ಮಾಡಬೇಕು, ಆಗ ಒಳ್ಳೆಯದಾಗ್ತದೆ. ಈಗ ಎಣ್ಣೆ ಹಾಕಿ ಇನ್ನೊಂದು ಸೈಡು ಫ್ರೈ ಮಾಡುವ. ನೋಡಿ, ಸ್ವಲ್ಪ ಕ್ರಿಸ್ಪಿ ಆಗಿ ಫ್ರೈ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ದೋಸೆ ಟೇಸ್ಟ್ ಆಗ್ತದೆ. ಈಗ ಇನ್ನೊಂದು ಸಲ ಮಾಡ್ತಾಯಿದ್ದೇನೆ.
ನೋಡಿ ಫ್ರೆಂಡ್ಸ್, ನವಣೆ ದೋಸೆ ರೆಡಿ ಆಯಿತು. ಇದು ನೀವು ಸಹ ಒಮ್ಮೆ ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ ನವಣೆ ದೋಸೆ. ನವಣೆ ತುಂಬ ಟೇಸ್ಟ್ ಇರ್ತದೆ ನವಣೆಯ ದೋಸೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.